ಇವತ್ತಿನ ಪಥಸಂಚಲನ 100 ವರ್ಷಗಳ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನೆನಪಿಗಾಗಿ ಇವತ್ತು ಮುಳಬಾಗಿಲಿನ ನಗರದಲ್ಲಿ ಪಥಸಂಚಲನ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮಗೆ ಭಾಳ ಖುಷಿ ತಂದಿದೆ. 100 ವರ್ಷಗಳ ಕಾಲದಲ್ಲಿ ಇವತ್ತು ಇಡೀ ಭಾರತ ದೇಶ 100ನೇ ವರ್ಷದ ಆಚರಣೆಯಲ್ಲಿ ಮುಳಬಾಗಿಲು ಕೂಡ ಭಾಗವಹಿಸಿರೋದು ಭಾಳ ಖುಷಿ ತಂದಿದೆ. ಇವತ್ತು ಮುಳಬಾಗಿಲಿನ ಅನೇಕ ಹಿರಿಯರು ಕೂಡ ಭಾಗವಹಿಸಿದರು. ಅನೇಕ ಹಳೆ ಒಂದು ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಭಾಗವಹಿಸಿರೋದು ವಿಶೇಷವಾಗಿತ್ತು. ಇವತ್ತಿನ ದಿನ ನಮ್ಮ ದೇಶದ ಪ್ರಧಾನಿ, ಉಪರಾಷ್ಟ್ರಪತಿಗಳು ಎಲ್ಲರೂ ಕೂಡ ಸಂಘದ ಸದಸ್ಯರು ಅಂತ ಹೇಳೋಕ್ಕೆ ನಾನು ಭಾಳ ಖುಷಿಯಿಂದ ಹೇಳ್ತೇನೆ. ಸಂಘ 100 ವರ್ಷಗಳ ಆವತ್ತಿನ ದಿನ ಏನು ಯೋಚನೆ ಮಾಡಿ ಈ ದೇಶಕ್ಕೆ ಒಂದು ಪರ್ಯಾಯವಾದಂಥ ಸರ್ಕಾರ ಅಥವಾ ಏನು ಈಗ ನಡೀತಿರ್ತಕ್ಕಂಥ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಮಾರು ಹೋಗ್ತಾ ಇರತಕ್ಕಂಥ ಕಂಡು ಆವತ್ತಿನ ದಿನ ನಮ್ಮ ಹೆಡ್ಗೇರವ್ರವರು ಸಂಘದ ಸ್ಥಾಪನೆ ಮಾಡಬೇಕು ಅಂತ ಮಾಡಿದ ಉದ್ದೇಶ ಇವತ್ತು ಸಫಲ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ನಿಮ್ ತಿಳಿದಂಗೆ ಮುಳಬಾಗಲಲ್ಲಿ ಯಾವಾಗ ಸಂಖ್ಯೆ ಎಷ್ಟಿತ್ತು, ಈಗ ಸಂಖ್ಯೆ ಹೆಚ್ಚಾಗಿದೆ, ಅದ್ರ ಬಗ್ಗೆ ನಿಮ್ಮ ಅನುಭವ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಸಂಖ್ಯೆಯ ಗೊತ್ತಾಗೋದಿಲ್ಲ. ಕಾರಣ ಯಾಕೆ ಅಂತಂದರೆ, ಮೊದಲು ಇಲ್ಲಿ ರಾಘವೇಂದ್ರ ಮಾಸ್ಟ್ರು ಮತ್ತು ಅನೇಕ ಜನ, ನಾನು ನೋಡಿದಾಗ ರಾಘವೇಂದ್ರ ಮಾಸ್ಟ್ರು ಮತ್ತು ಅನೇಕ ಜನ ಇಲ್ಲಿ ಸಂಘದ ಕಾರ್ಯಕ್ರಮವನ್ನು ಇಲ್ಲಿ ಒಂದು ಏನು ಗಣವೇಶ ಮಾಡಿಕೊಂಡು ಇವತ್ತು ಶಾಖೆ ನಡೆಸ್ತಿದ್ರು. ಅವತ್ತು ಮೂರು ನಾಲ್ಕು ಜನ ಸೇರ್ತಿದ್ರು. ಇವತ್ತು ಬೆಳೆದಿದೆ ಸಂಘ, ಪ್ರತಿ ಗ್ರಾಮದಲ್ಲೂ ಕೂಡ ಸಂಘ ಅಂತ ಗೊತ್ತಿದೆ. ರಾಷ್ಟ್ರೀಯ ಸ್ವಯಂ ಸಂಘದ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಇಡೀ ತಾಲೂಕಿನ ಎಲ್ಲ ಹಳ್ಳಿಗಳಿಂದ ಕೂಡ ಇವತ್ತು ಭಾಗವಹಿಸಿದ್ದಾರೆ ಅಂತ ಕೇಳೋಕ್ಕೆ ಇಚ್ಛೆ ಪಡ್ತೇನೆ.